ಮೊನ್ನೆ ಮೊನ್ನೆ ಕರ್ನಾಟಕ ರಾಜ್ಯದ ಸಂಪುಟ ದರ್ಜೆ ಸಚಿವರಾದ ಪ್ರಿಯಾಂಕ ಖರ್ಗೆಜಿಯವರು ಒಂದು ಪತ್ರಿಕೆಯನ್ನು ಮುಖ್ಯಮಂತ್ರಿಗೆ ಬರೆದರು. ಯಾರಾದರೂ ಪಥಸಂಚಲನ ಮಾಡಬೇಕು, ಯಾರಾದರೂ ಸಭೆಗಳನ್ನು ಸೇರಬೇಕಾದರೆ ಜಿಲ್ಲಾ ಆಡಳಿತದಿಂದ ಪರವಾನಗಿ ಪಡೆಯತಕ್ಕದ್ದೆ ಅಂತ ಹೇಳಿದರು. ಇದು ಅಂದದ್ದೇ ತಕ್ಷಣ ಇಡೀ ಭಾರತ ದೇಶದಲ್ಲಿ ಸಂಚಲನ ಸದ್ದು ಮಾಡಿ RSSನ ಸುಪ್ರೀಮೋ ಮೋಹನ್ ಭಾಗವತ್ ಅವರೇ ಬೆಂಗಳೂರಿಗೆ ಬಂದು ಪತ್ರಕರ್ತರನ್ನು ಉದ್ದೇಶಿಸಿ ಅದಕ್ಕೆ ರಿಯಾಕ್ಟ್ ಮಾಡಿದ್ರು. ಇದು ಸರಿನಾ? ನಾವು ಕೇಳಬೇಕಾಗ್ತದೆ. ನೀವು ನಾಗ್ಪುರವನ್ನು ಬಿಟ್ಟು ಬಂದ್ರಿ, ದೆಹಲಿಯ ಆಫೀಸನ್ನು ಬಿಟ್ಟು ಬಂದ್ರಿ, ಬೆಂಗಳೂರಿಗೆ ಬಂದು ನಾವು ಬೆಂಗಳೂರಿನಲ್ಲಿ ಇಂಥ ಕೇಳೋರಿಗೆ ನಾವೇನೂ ಕೇರ್ ಮಾಡೋಂಗಿಲ್ಲ ಅಂತೇಳಿ ಆ ಪತ್ರಿಕೆಯಲ್ಲಿ ಹೇಳ್ತಾ ಇದ್ದೀರಿ. ಇದು ನಿಮ್ಮ ಉದ್ದಟತನವನ್ನು ತೋರಿಸ್ತದೆ. ತಾವು ಹಿರಿಯರಾಗಿ ಒಂದು ಸಂಘದ ಸರಸಂಚಾಲಕರಾಗಿ ತಾವು ಕೆಲಸ ನಿರ್ವಹಿಸ್ತಿದ್ದೀರಿ, ಅದು ಹೇಳಿದಿರಿ. ಅದು ಅಲ್ಲದೆ ಮತ್ತೇನು ಹೇಳ್ತಾ ಇದ್ದೀರಿ? ಮುಸ್ಲಿಮರು, ಕ್ರಿಶ್ಚಿಯನ್ರು, ಬುದ್ಧಿಸ್ಟ್ರು, ಶೈವರು, ವೈಷ್ಣವರು ಎಲ್ಲರೂ RSSಗೆ ಬರ್ಬೋದು, ಶಾಖೆಗಳಿಗೆ ಬರಬೇಕಂತ ಹೇಳ್ತೀರಿ. ಮತ್ತೊಂದು ಕಡೆ ಮುಸ್ಲಿಮರಿಗೆ ಬ್ಯಾಡ ಅಂತ ಹೇಳ್ತೀರಿ. ಇದು ದ್ವಂದ್ವ ನೀತಿ ಯಾಕೆ ನೀವು ತಾಳ್ತಾ ಇದ್ದೀರಿ? ಇದು ಆಗಬಾರ್ದು. ಭಾರತ ದೇಶದ ವಾಸಿಗಳು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ, ನಿಮ್ಮ ಎಲ್ಲ ಹೇಳಿಕೆಗಳನ್ನು. ಇದು ನಿಮ್ಮದು, ಇದು ಅರ್ಥಹೀನದ ಹೇಳಿಕೆಯಾಗಿರುತ್ತದೆ. ಅದಕ್ಕೋಸ್ಕರ ಹಿಂದೆ ಮೊಘಲರು 400-500 ವರ್ಷ ತನಕ ನಮ್ಮ ಭಾರತ ದೇಶವನ್ನು ಆಳಿದರು. ಇಂಗ್ಲೀಷರು ನಮ್ಮ ಭಾರತ ದೇಶವನ್ನು 200 ವರ್ಷ ಆಳಿದರು. ಈ ಕಡೆ ನಿಜಾಮರು 200 ವರ್ಷವನ್ನು ಭಾರತ ಆಳಿದರು. ಅವಾಗ ಹಿಂದೂ ಖತರೆ ಮೇ ಹೈ ಎಂಬ ಶಬ್ದ ಉಲ್ಬಣವಾಗಲಿಲ್ಲ. ಈಗ ಏಕೆ ಆಗುತ್ತಿದೆ? ಈಗ ಭಾರತ ದೇಶದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ರಕ್ಷಣಾ ಸಚಿವರು, ಇಡೀ ಕೇಂದ್ರ ಸರ್ಕಾರವೇ ಹಿಂದೂಗಳಾಗಿರುವುದರಿಂದ ಈಗ ಹಿಂದೂ ಖತರೆ ಮೇ ಹೇಗೆ ಆಗುತ್ತದೆ? ಇದನ್ನು ನಮಗೆ ತಿಳಿಸಿ ಹೇಳಬೇಕಾಗಿ ನಾನು ನೇರವಾದ ಪ್ರಶ್ನೆಯನ್ನು ಮೋಹನ್ ಭಾಗವತ್ಜಿಯವರಲ್ಲಿ ಕೇಳಿಕೊಳ್ತೇನೆ. ಅಷ್ಟೇ ಅಲ್ಲ, ಇವತ್ತು ಹಿಂದೂಗಳನ್ನು ಒಡೆದು ಆಳುವ ನೀತಿ ನಮ್ಮ ಭಾರತ ದೇಶದ ಯುವಕರಲ್ಲಿ ಬೇರೆ ಬೇರೆ ಪ್ರತಿಬಿಂಬಿಸುವುದನ್ನು ಬಿಡಬೇಕು. ಅವರು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಮತ್ತೇನು ಹೇಳ್ತಾ ಇದ್ದಾರೆ, ತಾವು ಯಾರಾದರೂ ಯಾವ ಪಕ್ಷದವರು ನಮ್ಮ RSSನ್ನು ಒಲವು ಇರ್ತದೋ, ನಮ್ಮ RSSನ ಕಡೆಗೆ ವಾಲ್ತಿರೋ ಅಂಥವರಿಗೆ ನಾವು ಆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳುವುದು ಇದು ಉದ್ದಟತನದ ಪರಮಾವಧಿ ಕೆಲಸವಾಗಿರುತ್ತದೆ. ಇದನ್ನು ಮಾಡಬಾರ್ದು. ದಯವಿಟ್ಟು ಒಂದು ಸಣ್ಣ ಪತ್ರಿಕೆ ಇಟ್ಟು ಸಂಚಲನ ಸೂಚಿಸುವುದನ್ನು ನೋಡಿದರೆ ಇದು ಬಹಳ ಕಾಕತಾಳೀಯ ವಿಷಯವಾಗಿರ್ತದೆ. ಅದಕ್ಕೋಸ್ಕರ ನಾವು ಪತ್ರಿಕೆಗಳ ಮೂಲಕ ಖಂಡಿಸ್ತೇವೆ. ನಾವು ಭಾರತ ದೇಶದಲ್ಲಿ ಅಖಂಡ ಭಾರತವಾಗಬೇಕಂತ ನೀವು ಹೇಳ್ತಾ ಇದ್ದೀರಿ. ಅಖಂಡ ಭಾರತವಾದರೆ ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್ ಸೇರಿಕೊಂಡರೆ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗುತ್ತದೆ. ನೀವು ಹಿಂದೂ ರಾಷ್ಟ್ರ ಹೇಗೆ ಆಗಲು ಸಾಧ್ಯ? ನೀವು ಸುಮ್ಮನೆ ಬೂಟಾಟಿಕೆ ಮಾತುಗಳನ್ನು ಆಡಬಾರ್ದು. ಯಾಕಂದ್ರೆ ನಾವೆಲ್ಲರೂ ಇದ್ದಾಗ ಹಿಂದೂ ರಾಷ್ಟ್ರ ಆಗಂಗಿಲ್ಲ. ಅದಕ್ಕೋಸ್ಕರ ನೀವು ನಮ್ಮ ಯುವಕರ ದಾರಿಯನ್ನು ತಪ್ಪಿಸಬಾರ್ದಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ. RSS registration ಆಗಿಲ್ಲ. ಬ್ರಿಟಿಷ್ ಇಂಡಿಯಾದಲ್ಲಿ ರಿಜಿಸ್ಟ್ರೇಷನ್ಗೆ ಅವಶ್ಯಕತೆ ಇರಲಿಲ್ಲ. ಅರೆ, ಸ್ವಾತಂತ್ರ್ಯ ಭಾರತ ಆದ ನಂತರ ನೀವು ಮಾಡಬೇಕಾಗಿತ್ತು. ಅಕೌಂಟಬಿಲಿಟಿ ನೀವೇ ಕೊಡು ಅಂತ ಹೇಳ್ತೀರಿ, ನಮ್ಮ ಎಲ್ಲ ಪಕ್ಷಗಳಿಗೆ ಹೇಳ್ತೀರಿ, ನೀವೇ ಅಕೌಂಟಬಿಲಿಟಿ ಕೊಡೋಂಗಿಲ್ಲ ಅಂದರೆ ಹೆಂಗೆ? ನೀವು ಒಬ್ಬರು ಸರಸಂಘ ಸಂಚಾಲಕರಾಗಿ ಭಾರತ ದೇಶದಾಗ RSSದು ನೀವು ಕ್ವಶನ್ ಏನು ಮಾಡ್ತಾ ಇದ್ದೀರಿ? ಹಿಂದೂ ಧರ್ಮಕ್ಕೆ ರಿಜಿಸ್ಟರ್ ಆಗಿದೆ ಅಂತ ಕೇಳ್ತೀರಿ. ಇದು ಎಷ್ಟು ಉದ್ದಟತನ ಪರಮಾವಧಿ ತಾವು ಹೇಳಬೇಕು. ಅದಕ್ಕೆ ಇದು ಎಲ್ಲವನ್ನು ನಾವು ಇನ್ನೂ ಗಮನಿಸ್ತಾ ಇದ್ದೇವೆ. ಇದರ ಬಗ್ಗೆ ದೊಡ್ಡ ಕ್ರಾಂತಿನೇ ದೇಶದಲ್ಲಿ ಹೇಳಬಹುದು ಯುವಕರು ಎಚ್ಚೆತ್ತುಕೊಂಡರೆ. ಅದಕ್ಕೆ ನಾವು ಭಾರತ ವಿಶ್ವಗುರು ಆಗಬೇಕಾದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಇರಬೇಕು, ಶಾಂತಿಯ ತೋಟವಾಗಬೇಕು. ಸಕಲ ಜೀವಾತ್ಮಕ್ಕೆ ಲೇಸನ್ನೇ ಬಯಸುವ ಮಂತ್ರ ನಮ್ಮೆಲ್ಲರದಾದಾಗ ಅವಾಗ ನಾವು ವಿಶ್ವಗುರು ಆಗಲು ಸಾಧ್ಯ ಆಗ್ತದೆ. ಇದು ಎಲ್ಲ ನೀವು ಸುಮ್ಮ ಸುಮ್ಮನೆ ತಾಸಿಗೊಂದೊಂದು, ತಿಂಗಳಿಗೊಂದೊಂದು, ವರ್ಷಕ್ಕೊಂದೊಂದು, 5 ವರ್ಷಕ್ಕೊಂದೊಂದು ಮಾತುಗಳನ್ನು ಬದಲಾಯಿಸುವುದು ಇದು ಸರಿ ಕಂಡು ಬರುವುದಿಲ್ಲ. ಇಲ್ಲ, ಅವರು ರಾಷ್ಟ್ರಧ್ವಜ ಹಾರಿಸಲ್ಲ ಸರ್. ಅದು ಭಾಳದ ಹೇಳಬೇಕಾದ್ರೆ ಮನುಸ್ಮೃತಿ ಅನ್ನೋದು ಮತ್ತೆ ಭಾರತ ದೇಶದಲ್ಲಿ ತರಬೇಕಂತ ಹೇಳ್ತಾರೆ. ಯಾಕಂದರೆ RSSದ ಗೋಳ್ವಾಲ್ಕರ್ ಗುರೂಜಿಯವರು ಬಂಚ್ ಆಫ್ ಥಾಟ್ಸ್ ಪುಸ್ತಕವನ್ನು ತಾವು ಓದಬೇಕು. ಎಲ್ಲ RSS ಕಾರ್ಯಕರ್ತರಿಗೆ ಓದಲು ಕೂಡ್ರಿ ಆ ಪುಸ್ತಕ, ಅದರಲ್ಲಿ ಗೊತ್ತದ ಅವ್ರು ಏನು ಹೇಳ್ತಾರೆ, ಮನುಸ್ಮೃತಿನೇ ನಮ್ಮ ಧರ್ಮ ಅಂತ ಹೇಳ್ತಾರೆ. ಆದರೆ ನಾವೆಲ್ಲ ಏನು ಕುರಿಗಳ? 140 ಕೋಟಿ ಜನಸಂಖ್ಯೆ ನೀವೇ ಬಾಯಲ್ಲಿ ಹೇಳ್ತೀರಿ. ಅದರಲ್ಲಿ 25 ಕೋಟಿ ಮುಸ್ಲಿಮರಿದ್ದಾರೆ, 5, 6, 7 ಕೋಟಿ ಕ್ರಿಶ್ಚಿಯನ್ಸ್ ಇದ್ದಾರೆ, ಬುದ್ಧಿಸ್ಟ್ ಇದ್ದಾರೆ, SC ST ಇದ್ದಾರೆ, ಸಿಖ್ಖರಿದ್ದಾರೆ, ಪಾರ್ಸಿಗಳಿದ್ದಾರೆ. ಎಲ್ಲವರಿಗೆ ಹೇಗೆ ನೀವು ಮನ್ಸಿಗೆ ಬಂದಿದೆ ಮಾತಾಡಿದ್ರೆ ಇದು ಆಗ್ತದ? ಇದು ಭಾರತ ದೇಶ ಇದೆ. ಭಾರತದ ಸಂಸ್ಕೃತಿ ವಿವಿಧತೆಯಲ್ಲಿ ಏಕತೆ ಇದೆ. ಅದು ಹಿಂದೂ ರಾಷ್ಟ್ರ ಆಗಲು ಸಾಧ್ಯ ಆಗುವುದಿಲ್ಲ ಸರ್. ಇದನ್ನು ತಾವು ಮನಗಂಡುಕೊಳ್ಳಬೇಕಾಗಿ ಹೇಳ್ತೇವೆ. ಈ ಮೆಸೇಜ್ ಅಂದರೆ ನೀವು ದಾರಿ ತಪ್ಪಿಸುವ ಕೆಲಸವನ್ನು ಮಾಡಬಾರದು ಭಾರತದ ಯುವಕರಲ್ಲಿ. ನಾವು ಹಿಂದೂ, ನಾವು ಒಂದು, ನಾವು ಬಂದು ಅಂತ ಹೇಳ್ತೀರಿ. ಇದು ಸ್ಲೋಗನ್ ಬಿಟ್ಟು ಬಿಡಬೇಕು. ನಾವೆಲ್ಲರೂ ನೆಮ್ಮದಿಯಾಗಿದ್ದೇವೆ. ಭಾರತ ಸ್ವಾತಂತ್ರ್ಯದಲ್ಲಿ ಹಿಂದೂ ಖತರ ಇಲ್ಲ, ಹಿಂದೂ ಎಂದೂ ಖತರ ಇಲ್ಲ, ನೀವು ನೀವೇ ಸೃಷ್ಟಿ ಮಾಡ್ಕೊತೀರಿ ಅಂತೇಳಿ ಇದು ಮೆಸೇಜ್ ಕೊಡ್ತಾರೆ. ಶಾಮರಾವ್ ಪ್ಯಾಟಿ, ex GDA chairman, Congress ಮುಖಂಡರು.